ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ಸ್ವಾಗತ.
ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಅದರಲ್ಲಿ ಪ್ರತಿಯೊಂದು ಏಕಾದಶಿಗಳು ಕೂಡ ತನ್ನದೇ ಆದ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿವೆ. ಏಕಾದಶಿ ಅಂದರೆ ನಮ್ಮ ಎಲ್ಲ ಪಾಪಕರ್ಮಗಳನ್ನು ಪರಿಹರಿಸುವಂಥದ್ದು. ಈ ಏಕಾದಶಿಗಳಿಗೆ ಭಗವಂತನ ಒಂದು ನಾರಾಯಣನ ಅನುಗ್ರಹವನ್ನು ಕರುಣಿಸುವಂಥ ಶಕ್ತಿ ಇದೆ ಅಂತಲೇ ಹೇಳ್ಬಹುದು. ಏಕಾದಶಿ ಪೂಜೆಯಿಂದ ಈ ಲೋಕದಲ್ಲೂ ಕೂಡ ನಾವು ಸುಖ, ಸಮೃದ್ಧಿ, ಸೌಭಾಗ್ಯವನ್ನು ನಾವು ಪಡೆದುಕೊಳ್ಳುವಂಥದ್ದು. ಜೊತೆಗೆ ಪರಲೋಕದಲ್ಲೂ ನಮಗೆ ಸ್ವರ್ಗವನ್ನು ಪ್ರಾಪ್ತಿಯಾಗಿಸುವಂಥದ್ದೇ ಈ ಏಕಾದಶಿ ಪೂಜೆಯಿಂದ ಪಡೆಯುವಂತಹ ಫಲ ಅಂತಲೇ ಹೇಳ್ಬೋದು. ಈ ಒಂದು ಪುತ್ರದ ಏಕಾದಶಿ ಪುಷ್ಯ ಮಾಸದಲ್ಲಿ ಬರುವಂಥದ್ದು ಪುತ್ರ ಏಕಾದಶಿ ತುಂಬಾನೇ ಬಹಳನೇ ವಿಶೇಷವಾದ್ದು ಅಂತಾನೆ ಹೇಳ್ಬೋದು. ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆಯನ್ನ ಉಳ್ಳವರಾಗಿರ್ತೀವೋ ಅವರು ಈ ದಿನ ಯಾರೆಲ್ಲ ಒಂದು ಏಕಾದಶಿ ದಿನ ಅಂದ್ರೆ ಪುತ್ರದ ಏಕಾದಶಿಯನ್ನ ಪೂಜೆಯನ್ನ ಸಲ್ಲಿಸ್ತಾರೋ ಅವರಿಗೆ ಗಂಡು ಸಂತಾನ ಅನ್ನೋದು ಆಗುತ್ತೆ, ಪುತ್ರ ಸಂತಾನದು ಪ್ರಾಪ್ತಿಯಾಗುತ್ತದೆ ಅಂತಾನೆ ಹೇಳ್ಬಹುದು.
ಸಂತಾನ ಭಾಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಕೊಡಲ್ಲ. ಅದನ್ನು ಕೊಟ್ಟೋಗೆ ಕಣ್ಣೊತ್ಕೊಂಡು ದೇವರನ್ನ ನಾವು ಸ್ಮರಣೆಯನ್ನ ಮಾಡಬೇಕು. ಸಂತಾನ ಇಲ್ಲದೆ ಇದ್ದವರು ಹಲವಾರು ಜನ ಎಷ್ಟೋ ವ್ರತಗಳು, ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಿರ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ಕೂಡ ಎಷ್ಟೇ ಒಂದು ವ್ರತಗಳ ಪೂಜೆಗಳನ್ನ ಮಾಡಿದ್ರು ಕೂಡ ಸಂತಾನ ಅದು ಆಗ್ತಾನೆ ಇರಲ್ಲ. ಅಂಥವರು ಈ ಏಕಾದಶಿ ದಿನ, ಅದರಲ್ಲೂ ಕೂಡ ಪುಷ್ಯ ಮಾಸದ ಒಂದು ಪುತ್ರದ ಏಕಾದಶಿ ದಿನ ಪೂಜೆಯನ್ನು ಭಕ್ತಿಯಿಂದ ವಿಷ್ಣು ಪರಮಾತ್ಮನ ನಾವು ಪೂಜೆ ಮಾಡೋದ್ರಿಂದ ಗಂಡು ಸಂತಾನ ಅಪೇಕ್ಷೆ ಉಳ್ಳವ್ರಿಗೂ ಕೂಡ ಒಂದು ಗಂಡು ಸಂತಾನ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಷ್ಟೊಂದು ಮಹತ್ತರವಾದ ಒಂದು ಪಾತ್ರ ಅನ್ನೋದು ಈ ಪುತ್ರದ ಏಕಾದಶಿಗೆ ಇದೆ ಅಂತಾನೆ ಹೇಳ್ಬೋದು. ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನ ಪುತ್ರದ ಏಕಾದಶಿ ಅಂತ ಕರೆಯುತ್ತಾರೆ. ಸಂತಾನ ಇಚ್ಛೆಯನ್ನ ಹೊಂದಿರುವವರು ಮಾಡಬಹುದಾದ ಏಕಾದಶಿ ಅಂತಾನೆ ಹೇಳ್ಬೋದು ಈ ಪುತ್ರದ ಏಕಾದಶಿ ದಿನ. ಈ ದಿನ ಭಗವಾನ್ ವಿಷ್ಣುವನ್ನ ಪೂಜಿಸಲಾಗುತ್ತದೆ. ಈ ಪುತ್ರದ ಏಕಾದಶಿಯನ್ನ ಪಾಪನಾಶಕ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಪುತ್ರದ ಏಕಾದಶಿ ವರ್ಷಕ್ಕೆ 2 ಬಾರಿ ಬರುತ್ತದೆ. ಮೊದಲನೆಯದು ಶ್ರಾವಣ ಮಾಸದಲ್ಲಿ, ಮತ್ತೆ ಎರಡನೆಯದು ಪುಷ್ಯ ಮಾಸದಲ್ಲಿ ಬರುತ್ತದೆ. ಸಂತಾನ ಭಾಗ್ಯವನ್ನ ಬಯಸುವವರು ದಂಪತಿಗಳು ಈ ದಿನ ಉಪವಾಸವಿದ್ದು ವಿಷ್ಣುವನ್ನ ಸ್ಮರಣೆಯನ್ನ ಮಾಡೋದ್ರಿಂದ, ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸುವುದರಿಂದ ಸಂತಾನ ಭಾಗ್ಯ ಅನ್ನೋದು ಲಭಿಸುತ್ತದೆ ಅಂತಲೇ ಹೇಳ್ಬಹುದು. ಈ ಏಕಾದಶಿಯ ಉಪವಾಸ ಮಾಡೋದ್ರಿಂದ ಉತ್ತಮವಾದಂಥ ಒಂದು ಸಂತಾನ ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳಲಾಗಿದೆ. ಪುತ್ರದ ಏಕಾದಶಿ ತುಂಬಾನೇ ಬಹಳ ಮಹತ್ತರವಾದ, ಮಹತ್ವವಾದ, ವಿಶೇಷವಾದ ಏಕಾದಶಿ ಅಂತಲೇ ಕರಿಬಹುದು. ಈ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಪ್ರಾರಂಭವಾಗುವುದು ಜನವರಿ 20ನೇ ತಾರೀಕು ಶನಿವಾರ ಸಂಜೆ 7:26ಕ್ಕೆ ಇದು ಪ್ರಾರಂಭವಾದರೆ, 21ನೇ ತಾರೀಕು ಭಾನುವಾರ ಸಾಯಂಕಾಲ 7:26ಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳಿಗೂ ಕೂಡ ನಾವು ವಿಶೇಷವಾಗಿ ಸೂರ್ಯೋದಯದ ಸಮಯವನ್ನು ನಾವು ವಿಶೇಷವಾಗಿ ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಆದ್ರಿಂದ ನಾವು ಭಾನುವಾರ ದಿನ ಈ ಪುತ್ರದ ಏಕಾದಶಿಯನ್ನು ಆಚರಣೆ ಮಾಡುವುದು ಬಹಳನೇ ವಿಶೇಷ. ಅಶ್ವಮೇಧ ಯಾಗಕ್ಕೆ ಇದನ್ನ ಸಮ ಅಂತ ಹೇಳಲಾಗುತ್ತೆ. ಅಂದರೆ ಅಶ್ವಮೇಧ ಯಾಗ ಮಾಡಿದಷ್ಟೇ ಫಲವನ್ನು ಕೊಡುವಂಥದ್ದೇ ಈ ಪುತ್ರದ ಏಕಾದಶಿ. ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆಯನ್ನು ಉಳ್ಳವರಾಗಿರ್ತಾರೋ, ಎಷ್ಟೋ ವರ್ಷದಿಂದ ನಮಗೆ ಎಷ್ಟೋ ವ್ರತಗಳನ್ನ ಮಾಡ್ತಿದ್ದೀವಿ, ಮಕ್ಕಳಾಗಿಲ್ಲ ಅನ್ನೋರು, ಕೆಲವೊಬ್ಬರಿಗೆ ಹೆಣ್ಮಕ್ಳಿರ್ತವೆ, ಒಂದು ಗಂಡು ಮಗುವಿನ ಒಂದು ಸಂತಾನಕ್ಕಾಗಿ ನಿರೀಕ್ಷಣೆಯನ್ನು ಮಾಡ್ತಿರ್ತೀರ, ಅಂಥವರು ಕೂಡ ಈ ಒಂದು ಪುತ್ರದ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಒಂದು ಗಂಡು ಸಂತಾನ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಂಥವರು ಪ್ರತಿಯೊಬ್ಬರು ಕೂಡ ಈ ಪುತ್ರದ ಏಕಾದಶಿಯನ್ನು ಆಚರಣೆಯನ್ನು ಮಾಡಬಹುದು. ವಿಶೇಷ ಅಂದರೆ ತುಳಸಿ ಮಾಲೆಯನ್ನು ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ಪುತ್ರ ಸಂತಾನ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ಬೋದು. ಈ ಒಂದು ಏಕಾದಶಿಯಲ್ಲಿ ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸುವುದು ಮನೆಯಲ್ಲಿ ಸುಖ ಸಮೃದ್ಧಿಯ ಜೊತೆಗೆ ನಕಾರಾತ್ಮಕ ಶಕ್ತಿಗಳು ಕೂಡ ತೊಲಗಿ ಧನಾತ್ಮಕ ಅಂಶಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತವೆ ಈ ಪುತ್ರದ ಏಕಾದಶಿಯನ್ನು ಆಚರಣೆಯನ್ನು ಮಾಡೋದ್ರಿಂದ. ಇನ್ನು ಪಾರಾಯಣದ ಸಮಯ ನಾವು ನೋಡೋದಾದರೆ ದ್ವಾದಶಿಯ ದಿನ ಅಂದರೆ ಸೋಮವಾರದ ದಿನ ಬೆಳಿಗ್ಗೆ 6:36 9:04 ಇರುತ್ತದೆ. ನೀವು ಮತ್ತೆ ಎದ್ದು ಸೋಮವಾರದ ದಿನ ನೀವು ಸ್ನಾನವನ್ನು ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಏನಾದರೂ ಸರಿ ನೀವು ನೈವೇದ್ಯವನ್ನಾಗಿಟ್ಟು ಉಪವಾಸವನ್ನು ನೀವು ಬಿಡಬಹುದು. ಈ ವ್ರತವನ್ನು ಪವಿತ್ರ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಒಂದು ವ್ರತವನ್ನು ಆಚರಿಸೋದ್ರಿಂದ ಲಕ್ಷ್ಮೀ ನಾರಾಯಣರ ಒಂದು ಕೃಪೆಯನ್ನು ಕೂಡ ಪಡಿಬಹುದು, ಜೊತೆಗೆ ಸಂತಾನ ಭಾಗ್ಯವನ್ನು ಕೂಡ ಪಡಿಬಹುದು ಅಂತಲೇ ಹೇಳ್ತಾರೆ. ಭಾನುವಾರ ಬೆಳಿಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳೆಲ್ಲ ಮಾಡಿ ಒಂದು ಪೂಜೆಯ ಕೊಠಡಿಯನ್ನು ನೀವು ಸ್ವಚ್ಛವನ್ನು ಮಾಡಿಕೊಂಡು ವಿಷ್ಣುವಿನ ಫೋಟೋ ಏನಾದ್ರು ಇದ್ದರೆ ಆ ವಿಷ್ಣುವಿನ ಫೋಟೋಕ್ಕೆ ನೀವು ಅರಿಶಿಣ ಕುಂಕುಮ ಗಂಧಗಳಿಂದ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ತುಳಸಿ ಹಾರವನ್ನು, ತುಳಸಿ ಮಾಲೆಯನ್ನು, ತುಳಸಿ ದಳಗಳನ್ನು ಅರ್ಪಿಸಿ ನೀವು ಪೂಜೆಯನ್ನು ಮಾಡೋದು ಬಹಳನೇ ವಿಶೇಷ. ತುಪ್ಪದ ದೀಪಗಳನ್ನು ಹಚ್ಚಿ ದೀಪ ಧೂಪಗಳು ಮತ್ತು ಊದ್ಗಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವಾಗಿ ಏನಾದರೂ ಸರಿ ಹಣ್ಣು, ಹಾಲು ಅಥವಾ ನಿಮ್ಗೆ ಇಷ್ಟ ಬಂದಂಥ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬಹುದು. ಕೊನೆಯದಾಗಿ ಆರತಿ ಮಾಡಬಹುದು. ಜೊತೆಗೆ ಒಂದು ಪುತ್ರದ ಒಂದು ಸೌಭಾಗ್ಯಕ್ಕಾಗಿ ಮೇಲೆ ತೋರಿಸಿರುವಂಥ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ವ, ಆ ಒಂದು ಮಂತ್ರವನ್ನು ನೀವು ಪಠಣೆಯನ್ನ ಮಾಡಬೇಕಾಗುತ್ತೆ. ಮಂತ್ರವನ್ನ ನಿಮಗೆ ಶಕ್ತಿಗನುಸಾರವಾಗಿ ಎಷ್ಟು ಬಾರಿ ನಿಮಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳಿ, ಅಥವಾ 108 ಬಾರಿ ಆದರೂ ಈ ಮಂತ್ರವನ್ನ ನೀವು ಹೇಳಬೇಕಾಗುತ್ತೆ. ಓಂ ದೇವಕಿ ಸುದ್ ಗೋವಿಂದ್ ವಾಸುದೇವ್ ಜಗತ್ಪತೆ ದೇಹಿ ಮೇ ತನಯ ಕೃಷ್ಣ ತ್ವಮಹಂ ಶರಣಂ ಗತ. ಈ ಮಂತ್ರವನ್ನ ನೀವು 108 ಬಾರಿ ನೀವು ಹೇಳ್ಕೋಬಹುದು. ಪುಷ್ಯ ಮಾಸದ ಪುತ್ರದ ಏಕಾದಶಿ ದಿನ ಹೆಚ್ಚಾಗಿ ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸಬೇಕು. ವ್ರತದ ಏಕಾದಶಿ ತುಂಬಾನೇ ಮಂಗಳಕರವಾದ ದಿನ ಅಂತಲೇ ಹೇಳಲಾಗುತ್ತೆ. ಆದ್ರಿಂದ ಭಗವಾನ್ ವಿಷ್ಣುವಿನ ನಾಮಗಳನ್ನ ನಾವು ಹಾಡುವುದು, ಭಜನೆಯನ್ನು ಮಾಡುವುದು, ಕೀರ್ತನೆಯನ್ನು ಹಾಡಬೇಕು. ಇದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತದೆ. ಈ ದಿನ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳನ್ನು ನಾವು ಮಾಡಬಾರ್ದು. ನಾನ್ ವೆಜ್ ತಿನ್ನೋದಾಗಿರಲಿ, ಧೂಮಪಾನ ಮದ್ಯಪಾನವನ್ನು ಸೇವಿಸುವುದೇ ಆಗಿರಲಿ, ಅಥವಾ ಕೆಟ್ಟ ಒಂದು ಮಾತುಗಳನ್ನ ಆಡೋದಾಗಿರಲಿ, ಬೇರೆಯವರಿಗೆ ಒಂದು ಅವ್ಯಾಚ ಪದಗಳನ್ನು ಬಳಸೋದೇ ಆಗಿರಲಿ, ಏನೂ ಕೂಡ ಮಾಡಬಾರ್ದು. ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಿದರೆ ನಮಗೆ ಪುತ್ರ ಸಂತಾನ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.